ಸರ್ಕಾರಿ ಶಾಲೆಗಳ ಅಭಿವೃದ್ಧಿ ಕಾಳಜಿ ಇರುವ ನಿಮಗೆ ಹೀಗೋ ಇದೊಂದು ಸದಾವಕಾಶ. JSS Radio ಅರ್ಪಿಸುತ್ತಿರುವ ಶೈಕ್ಷಣಿಕ ಅಭಿವೃದ್ಧಿ ವಿಶೇಷ ಸರಣಿ ಕಾರ್ಯಕ್ರಮದಲ್ಲಿ ತಾವು ಪಾಲ್ಗೊಳ್ಳಬಹುದು. ಈ ಸರ್ಕಾರಿ ಶಾಲೆಗಳ ಅಭಿವೃದ್ಧಿಗಾಗಿ ಇರುವಂತಹ ಅವಕಾಶಗಳ ಕುರಿತು ತಮ್ಮ ಅಭಿಪ್ರಾಯ ಮತ್ತು ಸಲಹೆಗಳನ್ನು ನೀಡಬಹುದು. ಈ ಕೆಳಗೆ ಕಾಣುವ ದೂರವಾಣಿ ಸಂಖ್ಯೆಗೆ ತಮ್ಮ ಅಭಿಪ್ರಾಯಗಳನ್ನು ವಾಟ್ಸಪ್ ಮಾಡಬಹುದು ಅಥವಾ J S S radio ninety one point two at Gmail dot ಕಾಮ್ಗೆ email ಮಾಡಬಹುದು. ತಮ್ಮ ಅಭಿಪ್ರಾಯ ಮತ್ತು ಸಲಹೆಗಳನ್ನು ನೀಡುವ ಮೂಲಕ ಈ ಶೈಕ್ಷಣಿಕ ಅಭಿವೃದ್ಧಿ ವಿಶೇಷ ಸರಣಿಯಲ್ಲಿ ಪಾಲ್ಗೊಳ್ಳಿ.